ನಮಸ್ತೆ ಎಲ್ಲರಿಗೂ, welcome back to my channel GanuPrakash Vlogs. ನಾನು ಗಾನಶ್ರೀ. ಇವತ್ತು ನಾನು ಮಾಡ್ತಾಯಿದ್ದೀನಿ ಹೀರೆಕಾಯಿ ಮಸ್ಕಾಯಿ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಬೇಗ ಕೂಡ ಆಗುತ್ತೆ. ಈ ಚಳಿಗಾಲದಲ್ಲಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಬಾಯಿಗೆ ಒಂಥರ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾಗಿರೋದು ಏನಂದರೆ ಹೀರೆಕಾಯಿ. ಮೊದಲಿಗೆ ಹೀರೆಕಾಯಿನ ಪೀಸ್ ಮಾಡ್ಕೊಳ್ಳಿ. ಈ ಥರ ಇಷ್ಟು ಪೀಸ್ ಆದರೆ ಸಾಕು, ಯಾಕಂದರೆ ಅದನ್ನು ಸ್ಮ್ಯಾಶ್ ಮಾಡ್ತೀವಲ್ಲ, ತುಂಬ ದಪ್ಪ ಇದ್ದರೂ ಸರಿ ಸಣ್ಣ ಇದ್ದರೂ ಸರಿ. ಹೀರೆಕಾಯಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಟೊಮೆಟೊ, ಬೇಕಾದರೆ ಜೀರಿಗೆ ಹಾಕೊಬೋದು, ಜೀರಿಗೆ, ಕಾಯಿ ಮತ್ತು ಸಾಂಬಾರು ಬೇಳೆ, ತೊಗರಿ ಬೇಳೆ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಕೂಗಿಸ್ಕೊಳ್ಳಿ, ಒಂದು ಅಥವಾ ಎರಡು ಕೂಗಿಸ್ಕೊಳ್ಳಿ. ಅದು ಫುಲ್ಲು ಸ್ಮ್ಯಾಶ್ ಆದರೂ ಚೆನ್ನಾಗಿರುತ್ತೆ, ಬೇಗ ಗ್ರೈಂಡ್ ಆಗುತ್ತೆ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕೊಬೋದು. ಇವಾಗಲೇ ಉಪ್ಪು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಸಾಂಬಾರು ಪುಡಿ ಕೂಡ ಆವಾಗಲೇ ಹಾಕಿದ್ರು ಚೆನ್ನಾಗಿರುತ್ತೆ. ಅದಕ್ಕೆ ಆಗೋಷ್ಟು ತರಕಾರಿ ಮುಳುಗೋಷ್ಟು ನೀರು ಹಾಕ್ಕೊಂಡು ಒಂದು ಟೂ ವಿಜಿಲ್ಸ್ ಬರ್ಸ್ಕೊಳ್ಳಿ. ನಂತರ ಅದನ್ನು ಆರಿದೆ, ಇವಾಗ ಅದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೇಸ್ಟ್ ಮಾಡಾಗಿದೆ. ಇನ್ನು ಒಂದು ಬೋಸಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಟ್ರಾನ್ಸ್ಪರೆಂಟ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಪೇಸ್ಟ್ ಮಾಡಿರೋ ಮಸಾಲೆನ ಹಾಕ್ಕೊಳ್ಳಿ. ಅದು ಒಂದು ಎರಡು ಕುದಿ ಬರೋವರೆಗೂ ಕಲಿಸ್ತಾ ಇರಿ, ಯಾಕಂದರೆ ಗಟ್ಟಿ ಆಗಿಬಿಡುತ್ತದು, ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಇವಾಗ ರೆಡಿ ಹೀರೆಕಾಯಿ ಮಸ್ಕಾಯಿ. ತುಂಬ ಚೆನ್ನಾಗಿರುತ್ತೆ. ಇತ್ತಕ್ಕೆ ಬೇಳೆ ಸಾಂಬಾರು ತಿಂದರೆ ಹೇಗಿರುತ್ತಲ್ಲ ಹಾಗಿರುತ್ತೆ, ಬಟ್ ಇದು ಹೀರೆಕಾಯ್ದು ಅಷ್ಟೇ ಅಷ್ಟೇ ಡಿಫ್ರೆನ್ಸು. ಆದರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಂಗೆ ಸಪೋರ್ಟ್ ಮಾಡಿ. Thank you.